ಹಾಗೆ ನಾನು ಗೃಹಲಕ್ಷ್ಮಿ ಹಣದಲ್ಲಿ ಏನು ತಗೊಂಡಿದ್ದೀನಿ ಅನ್ನೋದು ನಾನು ಕೂಡ ನಿಮಗೆ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿಯ ಬಗ್ಗೆ ಹಾಗೂ ಗೃಹಲಕ್ಷ್ಮಿ ಹಣದಿಂದ ನಾವು ಯಾರ್ಯಾರು ಏನೇನು ತಗೊಂಡಿದ್ದೀರಾ ಅನ್ನೋದು ಕೂಡ ಕಮೆಂಟಲ್ಲಿ ಹೇಳಿ. ಹಾಗೆ ನಾನು ಕೂಡ ಏನು ತಗೊಂಡಿದ್ದೀನಿ ಗೃಹಲಕ್ಷ್ಮಿ ಹಣದಲ್ಲಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಹಾಗೆಯೇ ಗೃಹಲಕ್ಷ್ಮಿ ಹಣದಲ್ಲಿ ನಾವು ಬಂದಿರುವಂತಹ ಒಂದು ಇದುವರೆಗೂ ನಮಗೆ ಏನು ಅಮೌಂಟ್ ಬಂದಿದೆಯೋ ಅದರಲ್ಲಿ ನೀವು ಯಾವುದಕ್ಕಾಗಿ ಯೂಸ್ ಮಾಡ್ಕೊಂಡಿದ್ದೀರಾ ಅನ್ನೋದನ್ನ ರೀಲ್ಸ್ ಮಾಡೋದ್ರ ಮೂಲಕ ಅಥವಾ ಇನ್ನೇ ಯಾವುದೋ ಒಂದು ರೀತಿಯಲ್ಲಿ ನೀವು ಒಂದು ವ್ಲಾಗ್ ಮೂಲಕನ ಹೇಗೋ ಒಂದು ನಿಮ್ಮ ನಿಮ್ಮ ಟ್ಯಾಲೆಂಟ್ಗೆ ತಕ್ಕನಾಗೆ ನೀವು ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ಬೋದು. ಆ ರೀತಿಯಾಗಿ ಅಪ್ಲೋಡ್ ಮಾಡೋದ್ರಿಂದ ನೀವು ಒಂದು ರೀಲ್ಸ್ ಮೂಲಕ ಅಂತ ಹೇಳಿದ್ದಾರೆ. ಹಾಗೆ ರೀಲ್ಸ್ ಮೂಲಕ ನೀವು ಅಪ್ಲೋಡ್ ಮಾಡೋದ್ರಿಂದ ಹೆಚ್ಚಿನ ಒಂದು ವ್ಯೂಸ್ ಬಂದಿರುವಂತಹ ಒಂದು ಆ ಒಂದು ರೀಲ್ಸ್ನ ತಗೊಂಡ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಭೇಟಿ ನೀಡಿ ಅವರಿಗೆ ಬಹುಮಾನವನ್ನ ವಿತರಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ನೀವು ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ನೀವು ಅಪ್ಲೋಡ್ ಮಾಡಬೇಕು. ಅಲ್ಲಿವರೆಗಿನ ಒಂದು ವ್ಯೂಸನ್ನು ಕೂಡ ಅವರು ಕೌಂಟಿಗೆ ತಗೊಳ್ತಾರೆ. ಹಾಗೆ ಬನ್ನಿ, ನಾನೇನು ತಗೊಂಡಿದ್ದೀನಿ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ. ಹಾಗೆಯೇ ಈಗಾಗಲೇ ಗೃಹಲಕ್ಷ್ಮಿ ಹಣವನ್ನ ಕೊಡ್ತಾ ಇದ್ವಿ. ನಮಗೆ ಒಂದು ವರ್ಷನೇ ಅಂದ್ರೆ ನಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಹೋದ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮಗೆ ಫಸ್ಟ್ ಬಂದಿರುವಂಥದ್ದು. ಈ ಲಕ್ಷ ಈ ವರ್ಷದ ಒಂದು ವರಮಹಾಲಕ್ಷ್ಮಿ ಹಬ್ಬದ ಲೆಕ್ಕದಲ್ಲಿ ನಮಗೆ ಒಂದು ವರ್ಷ ಪೂರೈಸಿದೆ. ಅದೇ ತಿಂಗಳ ಲೆಕ್ಕದಲ್ಲಿ ಅಂತಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದಿರುವಂಥದ್ದು ನಮಗೆ. ಹಾಗೆ ಗೃಹಲಕ್ಷ್ಮಿ ಹಣದಲ್ಲಿ ಇದುವರೆಗೂ ಕೂಡ ಇಪ್ಪತ್ತೈದು ಕೋಟಿಗೂ ಹೆಚ್ಚಿನ ಒಂದು ಹಣವನ್ನ ಈಗಾಗಲೇ ಗೃಹಲಕ್ಷ್ಮಿ ಹಣಕ್ಕೆ ಅಂತ ಹೇಳಿ ನೀಡಲಾಗಿದೆ. ಹಾಗೆಯೇ ಪಾಯಿಂಟ್ ಇಪ್ಪತ್ತೈದು ಕೋಟಿ ಮಹಿಳೆಯರಿಗೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನ ನೀಡ್ತಾ ಇದ್ದಾರೆ. ಹಾಗೆ ಈ ಒಂದು ಗೃಹಲಕ್ಷ್ಮಿ ಹಣ ಕೂಡ ಮುಂದಿನ ಒಂದು ದಿನಗಳಲ್ಲಿ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಹಣ ಬರ್ತಾನೆ ಇರುತ್ತೆ. ಹಾಗಾಗಿ ಯಾವುದೇ ಮಹಿಳೆಯರು ಕೂಡ ನಮಗೆ ಬರದಿಲ್ವಾ ಅನ್ನುವಂತಹ ಒಂದು ಆತಂಕವನ್ನ ಇಟ್ಕೊಳ್ಳುವಂತ ಅಗತ್ಯ ಇಲ್ಲ. ಹಾಗೆ ನೀವು ಹೊಸದಾಗಿ ಇವಾಗ ರೇಷನ್ ಕಾರ್ಡ್ನ ಮಾಡಿಸ್ಕೊಳ್ಳಿಕ್ಕೂ ಕೂಡ, ಹಾಗೆ ರೇಷನ್ ಕಾರ್ಡ್ನ ತಿದ್ದುಪಡಿಗೂ ಕೂಡ ಈಗ ಅವಕಾಶ ಇದೆ. ನೀವು ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಳುವಂತರಾಗಿರ್ಬೋದು ಅಥವಾ ರೇಷನ್ ಕಾರ್ಡ್ನ ಒಂದು ತಿದ್ದುಪಡಿ ಮಾಡಿಸ್ಕೊಳ್ಳುವಂಥವ್ರು ಇವಾಗ ನೀವು ಅರ್ಜಿಯನ್ನ ಸಲ್ಲಿಸ್ಬಿಟ್ಟು ನೀವು ತಿದ್ದುಪಡಿ ಆಗಿರ್ಬೋದು, ಹಾಗೆ ಹೊಸದಾಗಿ ರೇಷನ್ ಕಾರ್ಡನ್ನು ನೀವು ಮಾಡಿಸ್ಕೋಬಹುದು. ಹಾಗೆ ಹೊಸದಾಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಾಗ ಈಗ ಏನಾಗ್ತಾ ಇದೆ ಅಂತಂದ್ರೆ ಒಂದು ಮನೆಯಲ್ಲಿ ಒಂದು ಒಂದು ಜಾಯಿಂಟ್ ಫ್ಯಾಮಿಲಿ ಇರುತ್ತೆ. ಹಾಗಾಗಿ ಅದರಲ್ಲಿ ಒಬ್ಬರು ಮಹಿಳೆಯರಿಗೆ ಮಾತ್ರ ಗೃಹಲಕ್ಷ್ಮಿ ಹಣ ಬರ್ತಾ ಇರುತ್ತೆ. ನೀವು ಈಗ ಹೊಸದಾಗಿ ನಿಮ್ಮ ನಿಮ್ಮ ಫ್ಯಾಮಿಲಿಗೆ ತಕ್ಕನಾಗಿ ನೀವು ಒಂದು ರೇಷನ್ ಕಾರ್ಡ್ನ ಮಾಡಿಸ್ಕೊಂಡು ನೀವು ಅರ್ಜಿಯನ್ನ ಸಲ್ಲಿಸೋದ್ರಿಂದ ನಿಮಗೂ ಕೂಡ ಈಗ ಒಂದು ಮನೆಯಲ್ಲಿ ಒಂದು ಇಬ್ಬರಿಗೆ ಹಾಗೆ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣವನ್ನ ಪಡ್ಕೋಬಹುದು.
ಹಾಗೆ ನಾನು ಗೃಹಲಕ್ಷ್ಮಿ ಹಣದಲ್ಲಿ ಏನು ತಗೊಂಡಿದ್ದೀನಿ ಅನ್ನೋದು ನಾನು ಕೂಡ ನಿಮಗೆ ತೋರಿಸ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಾನು ಈ ಒಂದು ಜುಮ್ಕಿಯನ್ನ ಮಾಡಿಸಿದ್ದೀನಿ, ರೂಬಿ ಮಣಿ ಇರುವಂಥದ್ದು. ಹಾಗೆ ಈ ಒಂದು ಜುಮ್ಕಿಯ ಮಧ್ಯದಲ್ಲಿ ಕೂಡ ನಮಗೆ ಒಂದು ರೂಬಿ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ. ಈ ರೀತಿಯಾದ ಒಂದು ಜುಮ್ಕಿಯನ್ನ ಮಾಡಿಸಿದೆ. ಇದು ನಾನು ಗೃಹಲಕ್ಷ್ಮಿ ಹಣದಲ್ಲಿ ಬಂದಿರುವಂತಹ ಒಂದು ಹಣದಲ್ಲಿ ಅಷ್ಟೇ ಸಾಕಾಗಲಿಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ಹಣವನ್ನು ನಾನು ಸೇರಿಸ್ಬಿಟ್ಟು ಮಾಡಿಸಿದ್ದೀನಿ. ಹಾಗೆ ನಾನು ನೆಕ್ಸ್ಟ್ ನಿಮಗೆ ನನ್ನ ಒಂದು ಇಯರಿಂಗ್ಸ್ ಕಲೆಕ್ಷನ್ಗಳನ್ನ ನಾನು ತೋರಿಸ್ತೀನಿ. ಅದರಲ್ಲಿ ನಾನು ಪ್ರತಿಯೊಂದು ಒಂದು ನನ್ನ ಇಯರಿಂಗ್ಸಲ್ಲಿ ನಾನು ಎಷ್ಟೆಷ್ಟು ಗೋಲ್ಡ್ ಇದೆ ಅನ್ನೋದನ್ನ ಕೂಡ ನಿಮಗೆ ತಿಳಿಸ್ತೀನಿ. ಅದರಲ್ಲಿ ಹೇಳ್ತೀನಿ ನಿಮಗೆ ಎಷ್ಟಾಯಿತು ಇದಕ್ಕೆ, ನನ್ನ ಎಷ್ಟು ಗ್ರಾಮ್ ಇದೆ ಅನ್ನೋದನ್ನ ನೋಡ್ಬೋದು. ಹಾಗೆ ಇದು ನಾನು ಮಾಡಿಸಿದ್ದು ಯಾವುದಕ್ಕೆ ಅಂತಂದರೆ, ಇಲ್ಲಿ ನೋಡ್ಬೋದು, ಈ ರೀತಿಯಾದ ಒಂದು ಹುಕ್ಕಿರುವಂಥ ಒಂದು ಇಯರಿಂಗ್ಸ್ನ ನಾನು ಮಾಡಿಸ್ಕೊಂಡಿದ್ದೆ. ಈ ರೀತಿ ಹುಕ್ಕಿರುವಂಥದ್ದು ಇದು ನೋಡ್ಬೋದು, ಇದು ಹೀಗಿತ್ತು. ಈ ಒಂದು ಇಯರಿಂಗ್ಸ್ಗೆ ನಾನು ನೋಡ್ಬೋದು, ಇದಕ್ಕೆ ಜುಮ್ಕಿಯನ್ನ ಹೀಗೆ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಮಾಡಿಸಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನಾನು ಈ ಒಂದು ಜುಮ್ಕಿಯನ್ನ ಮಾಡಿಸಿದೆ ಗೃಹಲಕ್ಷ್ಮಿ ಹಣದಲ್ಲಿ ಬಂದಿರುವಂಥದ್ರಲ್ಲಿ. ಹಾಗೆ ನೀವೇನು ಮಾಡಿದ್ರಿ, ನೀವೇನೇನು ಮಾಡಿಸ್ಕೊಂಡ್ರಿ, ಅಥವಾ ಬೇರೆ ಯಾವುದಕ್ಕಾಗಿ ಏನು you use ಮಾಡ್ಕೊಂಡ್ರಿ, ಅಥವಾ ಮನೆ ಖರ್ಚುಗಳಿಗ, ಅಥವಾ ಯಾವುದಕ್ಕೆ ಆಗಿರಲಿ, ಯಾವುದಕ್ಕೆ ನಾವು ಯೂಸ್ ಮಾಡ್ಕೊಂಡ್ವಿ ಅಂತಂದ್ರೂ ಅದು ಒಳ್ಳೇದಕ್ಕೆ ಮಾಡ್ಕೊಂಡಿರ್ತೀವಿ ಅಲ್ವಾ? ಹಾಗೆ ಅದು ಯಾವುದಕ್ಕಾಗಿ ನೀವು ಉಪಯೋಗಿಸ್ಕೊಂಡ್ರಿ ಅನ್ನೋದನ್ನ ಕೂಡ ನನಗೆ ಕಮೆಂಟಲ್ಲಿ ಹೇಳಿ. ಹಾಗೆ ನಿಮ್ಮ ಯಾವ ಜಿಲ್ಲೆಯವರು ನೀವು ಅನ್ನೋದನ್ನ ಕೂಡ ಕಮೆಂಟಲ್ಲಿ ಹೇಳಿ. ಹಾಗೆ ಎಲ್ಲಿಂದ ಕಮೆಂಟ್ ಮಾಡ್ತಿದ್ದೀರಾ, ಯಾರು ನೋಡ್ತಾ ಇದ್ದೀರಾ, ಹಾಗೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಹಾಗೇನೆ ಫ್ರೆಂಡ್ಸ್, ನಾನು ಇನ್ನು ಮುಂದೆ ನಾನು ಡೈಲಿ ಕೂಡ ಒಂದು government ಸ್ಕೀಮ್ಗಳ ಬಗ್ಗೆ ಪ್ರತಿಯೊಂದು, ಈಗ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ರೇಷನ್ ಕಾರ್ಡ್ಗಳ ಬಗ್ಗೆ ಆಗಿರ್ಬೋದು ಅಥವಾ ಇನ್ಯಾವುದೇ ಒಂದು government ಸ್ಕೀಮ್ ಬಗ್ಗೆ ನಾನು ಕೂಡ ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಾನು ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ಮಾಡ್ತಾ ಇರ್ತೀನಿ, ನೋಡ್ಬೋದು. ಆರ್ಟಿಫಿಷಿಯಲ್ ಆಗಿರ್ಬೋದು, ಸಿಲ್ವರ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ಮಾಡ್ತಾ ಇರ್ತೀನಿ. ಆ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ನಾನು ಡೈಲಿ ಮಾಡ್ತೀನಿ. ಅದರ ಜೊತೆಗೆ ನಾನು government ಸ್ಕೀಮ್ ವಿಡಿಯೋನ ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.